ಮುಖ್ಯಮಂತ್ರಿ ಒಂದು ವಿಚಾರ ಮತ್ತೆ ಮುನ್ನೆಲೆಗೆ ಅರ್ಚಕರು ಅರ್ಚಕರು ಕೇಳ್ತಾರೆ ತಪ್ಪೇನಿದೆ ಅರ್ಚಕರು ಆಸೆ ಇರ್ತದೆ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರ್ತಾರೆ ಅವ್ರ ಕೈ ಕೆಳಗಡೆ ಉಪಮುಖ್ಯಮಂತ್ರಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಪಕ್ಷದ ಅಧ್ಯಕ್ಷನಾಗಿ ಮಾಡ್ತಾ ಆಸೆ ಪಡ್ತಾರೆ ಮಾತಾಡ್ತಾರೆ ಅದು ಬೇರೆ ವಿಚಾರ ನಮ್ಮ ಪಕ್ಷ ತೀರ್ಮಾನ ಮಾಡ್ತದೆ ಅದು ಇರಲಿ ಇರಲಿ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಅವ್ರ ನಾಯಕತ್ವದಲ್ಲಿ ಮಳೆ ಬೆಳೆ ಆಗಿ ಮತ್ತೆ ಈ ರಾಜ್ಯಕ್ಕೆ ಇನ್ನೂ ಉತ್ತಮವಾಗಿ ಬಿಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಪ್ರಾರ್ಥನೆ ಮಾಡೋರು ಇರ್ತಾರೆ ಶಿಷ್ಯರಿರ್ತಾರೆ ಅರ್ಚಕರು ಇರ್ತಾರೆ ಕೇಳ್ತಾರೆ ಅದಕ್ಕೆಲ್ಲ ನಾವು ತಕ್ಷಣ ಏಯ್ ಹಂಗೆ ಕೇಳಬೇಡ ಅಂತ ಹೇಳೋಕ್ಕೆ ಎನಿಸೋಕ್ಕಾಗ್ತದ ಅವ್ರು ಯಾರ್ಯಾರು ಬಾಯಲ್ಲಿ ಏನೇನು ಬರ್ತಾಯಿರ್ತದೋ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಗೊತ್ತಿದೆಯಾ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ ಹಾಗೆ ಅವ್ರದ್ದೇನೋ ಒಂದು ವಿಚಾರ ನಾಮಪತ್ರ ಸಲ್ಲಿಕೆ ಶುರು ಆಗ್ತಾ ಇದೆ ನಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಇದ್ದೀವಿ ಸೊ ನಾನು ನಿನ್ನೆ ಧರ್ಮಸ್ಥಳ ಶೃಂಗೇರಿ ಕು ಕೆ ಸುಬ್ರಹ್ಮಣ್ಯ ಕೊಲ್ಲೂರು ಮುಖಾಂಬಿಕೆ ಇಡಿಗುಂಜಿ ಇವತ್ತು ಗೋಕರ್ಣ ಬಂದಿದ್ದೇನೆ ಆದ್ಮೇಲೆ ಮೈಸೂರಿಗೆ ಹೋಗ್ತಾ ಇದ್ದೇನೆ ನನಗೊಂದು ನಂಬಿಕೆ ನಾನು ಹೇಳಿದ್ದೇನೆ ಪ್ರಯತ್ಕಿನ್ನ ಪ್ರಾರ್ಥನೆ ನಮ್ಮೆಲ್ಲರೂ ಕೂಡ ಫಲ ಕೊಡ್ತದೆ ಅನ್ನೋದು ನಮ್ಮ ನಂಬಿಕೆ ಸೊ ಅದಕ್ಕೇನೇ ಒಂದು ಒಳ್ಳೆಯ ಕೆಲಸ ನನಗೆ ಧರ್ಮ ದೇವರು ನಾನು ನಂಬಿರೋಂಥ ನನ್ನ ಅಜ್ಜ ಗಂಗಾಧರ ಅಜ್ಜ ಎಲ್ಲರ ಮೇಲೆ ನಂಬಿಕೆ ಇದೆ ಒಳ್ಳೆಯ ಮಾರ್ಗದರ್ಶನ ನಮಗೆ ವಿಜಯ ಎಲ್ಲ ಕೂಡ ದೊರಕಿದೆ ಆ ಯಶಸ್ಸು ಸಂಪೂರ್ಣವಾಗಿ ಜನರಿಗೆ ಕೂಡ ನಮಗೇನು ಮಾತು ಕೊಟ್ಟಿದ್ದೋ ಜನರಿಗೆ ಏನು ನುಡಿದಿದ್ದೋ